ಇಲ್ಲೇ ಫುಲ್ ಫಾಗ್ ಐತಿ. ತೋಟದ ನಿಯರ್ ಮನಿ ಮಾಡ್ಕೊಂಡೆ ಫೋಟೋ ಶೂಟ್ ಎಲ್ಲ ಮುಗಿಸ್ಕೊಂಡು. ಎಷ್ಟ್ ಮಸ್ತ್ ಐತ್ ನೋಡ್ರಿ ಅದು. ಅದು ಕರೆಕ್ಟ್ ಗಿಡಕ್ಕ ಸಿಗ್ತೈತಿ. ಇವು ಅಡಿಕೆ ಸಸಿ ಅಂತ ನೋಡ್ರಿ. ಇದು ಚಿಕ್ಕು ಗಿಡ ಅಂತ.
ಆಮೇಲೆ ಬಂದು ಪಿಕ್ಚರ್ ನೋಡಕ.
ದೀಡ್ ತಾಸ್ನ್ಯಾಗ ಕರ್ಕೊಂಬಂದಾರಂತ ನೋಡ್ರಿ. Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ರಂತ ಅನ್ಕೊಳತ್ತೀನಿ. ಸೊ ಇವತ್ತು ನಾವು ಬಂದೀವಿ ಯೋಗಿ ಕೊಪ್ಪಕ್ಕೆ. ಲಾಸ್ಟ್ ವ್ಲಾಗ್ ನೋಡಿದ್ರೆ ನಿಮ್ಗೆ ಗೊತ್ತಾಗಿರ್ತೈತಿ. ಸೊ ನಾವು ಯೋಗಿ ಕೊಪ್ಪಕ್ಕೆ ಬಂದೇವಿ. ಇಲ್ಲೇ ತೋಟದ ನಿಯರ ಮನಿ ಐತಿ. ಸೊ ನಾವಿಲ್ಲೇ ವಾಕಿಂಗಿಗೆ ಅಂತ ಹೇಳಿ ಬಂದಿದ್ವಿ ನೋಡ್ರಿ. ಇಲ್ಲೇ ಫುಲ್ ಫಾಗ್ ಐತಿ. ನಾವು ಬೆಳಗ್ಗೆ ಬೆಳಗ್ಗೆನ ಬಂದೇವಿ. ಸೊ ನಿಮ್ಗೆ ಆಮೇಲೆ ತೋಟ ಯಾವ ಥರ ಐತಿ ಅಂತ ತೋರಿಸ್ತೀನಂತ. ಸೊ ಇವಾಗ ವಾಕಿಂಗ್ ಮಾಡಿ ಹೋಗೋನು. ಇಲ್ಲೇ ಒಂದು ಕಡೆ ನೀರು ಕಾಣ್ತು. ಅದೇನಾದರೂ ಕೆರಿನ ಏನ ಅಂತ ನೋಡ್ಕೊಂಬಂದ್ರಾಯ್ತು ಅಂತ ಅಂದ್ಕೊಂಡು ನಾವೆಲ್ಲರೂ ಸೇರಿ ಇವಾಗ ಹೊಂಟೇವಿ. ಇಲ್ಲೇ ತೋಟದ ನೀರು ಮನೆ ಮಾಡ್ಕೊಂಡು ಇರೋದಂದ್ರೆ ಭಾಳ ಇಷ್ಟ ಆಗ್ತೈತಿ. ಹಂಗೆ ಎಲ್ಲಾರನ್ನೂ ನೋಡಾತಿದ್ವಿ. ಭಾಳಷ್ಟು ಮಂದಿ ಇಲ್ಲೇ ಮನೆ ಕಟ್ಟಾತಾರ ನೋಡ್ರಿ ಈಗ ರೀಸೆಂಟಾಗಿ ಎಲ್ಲ. ಫ್ರೀಯಾಗಿ ಆರಾಮ್ ಇರ್ಬೇಕಂದ್ರೆ ಈ ಥರ ತೋಟದ ಮನೆಗೆ ಬರ್ಬೇಕು ನೋಡ್ರಿ. ಸೊ ಇವಾಗ ನಡ್ರಿ ಹೋಗೋನು. ಆ್ಯಕ್ಚುಲಿ ಇದು ರೋಡ್ ಹೆಂಗೈತೆ ನೋಡ್ರಿ, ಈ ಥರ ಐತಿ. ಸ್ವಲ್ಪ ಕರೆಕ್ಟ್ ಇಲ್ಲ. ಆ ಕಡೆ ಏನೈತಿ, ಇಲ್ಲೇ ಮುಂದ್ಗಡೆ ಹೊಂಟಾರ, ನಾನು ಇಲ್ಲಿಂದ ಹೊಂಟೀನಿ ಈ ರೋಡ್ನಾಗ. ಅಲ್ಲಿಂದ ಇಲ್ಲಿ ತನ ಬಂದ್ವಿ ನೋಡ್ರಿ. ಇಲ್ಲಿ ಹೊಂಡ ಐತಿ. ಮಳಿ ಬಂದು ನಿಂತಿರಂತ ನೀರಂತದ.
ಮುಟ್ಟಿದ್ರ ಮನಿ ನೋಡ್ರಿ.
ವಾಪಸ್ ಹೋಗುನ್ ಬರ್ರಿ, ಹೊಂಡ ನೋಡಿದ್ದಾಯ್ತು. ನೆಕ್ಸ್ಟ್ ಮನೆಗೆ ಹೋಗಿ ಅಲ್ಲಿ ಟಿಫನ್ ಮಾಡಿ ಅದಾದ್ಮೇಲೆ ತೋಟಕ್ಕೆ ಹೋಗ್ಬೇಕು. ಸೊ ಹೋಗುನ್ ಬರ್ರಿ ಮನೆಗೆ ಇವಾಗ ಫಸ್ಟ್. ಇವಾಗ ಜಸ್ಟ್ ಫೋಟೋ ಶೂಟ್ ಎಲ್ಲ ಮುಗಿಸ್ಕೊಂಡು ಹೊಂಟೆ ನೋಡ್ರಿ ವಾಪಸ್. ಇಲ್ಲೆಲ್ಲ ರೋಡ್ ಹೆಂಗೈತಿ, ಫುಲ್ ಇಳಿದು ಹೋಗ್ಬೇಕು. ತಪ್ಪಿ ತಪ್ಪಿ ಬಿದ್ರೆ ಮುಗೀತು, ಮುಖ ಹೊಡೆದ ಬಿಡ್ತೈತಿ. ಹೋಗುನ್ ನಡ್ರಿ ಇವಾಗ.
ಇಲ್ಲಿ ಬಾತ್ಕೋಳಿ ಅದ ನೋಡ್ರಿ. ಬಾತ್ಕೋಳಿ ಫುಲ್ ದೂರ ಅದಾವ. ವಾಕಿಂಗ್ ಹೋಗೋದೀಗ.
ಇಲ್ಲೇ ಟಚ್ ಮೀ not plant ಐತ್ ನೋಡ್ರಿ. ಇವಾಗ ಹೆಂಗೆ ಆಕೈತಿ, ಮುಟ್ಟಿದ್ರೆ ಮುನಿ ಅಂತ ಹೇಳಿ ಕರೀತಾರ. ಇವಾಗ ನಾ ಇದನ್ನ ಟಚ್ ಮಾಡ್ತೀನಿ. ಇಲ್ಲೆಲ್ಲ ಇದಾವ.
ಮುಟ್ಟಿದ್ರೆ ಮನಿ ಮಕ್ಕೊಂಡು.
ಮಕ್ಕೊಂಡು.
ಮತ್ತು ರಾತ್ರಿ ಮಕ್ಕೋರ್.
ಮತ್ತೆ ಯಾವಾಗ ಹೇಳ್ತಾವ ನಾವು?
ಈ ಬಿಸಿಲು ಬಂದ್ಮೇಲೆ.
ಹ್ಞೂ ಹ್ಞೂ ಈಗ ನಮ್ಮ ಅಮ್ಮರ ಮನೆ ತೋಟಕ್ಕೆ ಹೊಂಟೆ ನೋಡ್ರಿ. ಇದ ಅವ್ರದ್ದು ತೋಟ. ಎಷ್ಟು ಮಸ್ತ್ ಐತೆ ನೋಡ್ರಿ ಅದು. ಇಲ್ಲಿಂದ ಸ್ಟಾರ್ಟ್ ಆಗ್ತೈತಿ, ಅಲ್ಲಿ ಮುಂದೆ ಅಲ್ಲಿ ಎಂಡ್ ಆಗತ್ತೆ. ಇಲ್ಲೆಲ್ಲ ಎಲೆಗಳು ಅದಾವ ನೋಡ್ರಿ.
ಗಂಟೆ ಇಲ್ಲೆಲ್ಲ ಪೈಪ್ ಐತಿ, ಒಂದೊಂದು ಗಿಡಕ್ಕೆ ಒಂದೊಂದು ಹೋಲ್ ಐತಿ. ಅದು ಕರೆಕ್ಟ್ ಗಿಡಕ್ಕೆ ಸಿಗ್ತೈತಿ ನೋಡ್ರಿ. ಅದು ಹೋಲ್ನಾಗಿಂತ ನೀರು ಬರ್ತೈತಿ. ಇದ ಅದು ಪೈಪ್. ಇದು ಆ್ಯಕ್ಚುಲಿ 7 ವರ್ಷದ ಅಂತ ನೋಡ್ರಿ ತೋಟ. ಈಗ ಆಲ್ರೆಡಿ ಒಂದು ಸ್ವಲ್ಪ ಅಡಿಕೆ ಎಲ್ಲ ಬಂದೈತಿ. ಇದಿಷ್ಟು ತೋಟ ಐತಿ. ಈ ತೋಟ ಒಳಗೆ ಅಲ್ಟರ್ನೇಟ್ ಆಗಿ ಮೆಣಸು ಬೆಳಿಬೋದಂತ, ಹಂಗೆ ಏಲಕ್ಕಿನೂ ಬೆಳಿಬೋದಂತ. ಎರಡನ್ನೂ ಬೆಳ್ಯಾಕ ಚಾನ್ಸಸ್ ಐತಿ ಇಲ್ಲಿ. ಇದೆಷ್ಟು ತೋಟ. ಇವ ಅಡಿಕೆಯಲ್ಲಿ ನೋಡ್ರಿ ಪ್ಲೇಟ್ ಎಲ್ಲ ಮಾಡ್ತಾರಲ್ಲ, ಸೊ ಅವನ್ನ ಇದ್ರಿಂತನ ಮಾಡ್ತಾರಂತ. ಅಡಿಕೆ ಪ್ಲೇಟ್ ಎಲ್ಲ ಇರ್ತಾವಲ್ಲಿ ಯೂಸ್ ಆ್ಯಂಡ್ ಥ್ರೋ, ಅವನ್ನ ಇದ್ರಿಂತನ ಮಾಡ್ತಾರ. ಇಲ್ಲೆಲ್ಲ ಬಿದ್ದಾವ. ಫೈನಲ್ ಆಗಿ ಮುಗೀತ್ ನೋಡ್ರಿ ತೋಟ ಎಲ್ಲ ನೋಡಿದ್ದು. ಮನಿ ನಿಯರ್ ಬಂತ, ಇವಾಗ ಜಸ್ಟ್ ಮನಿಗೆ ಬಂದ್ವಿ. ಇವು ಅಡಿಕೆ ಸಸಿ ಅಂತ ನೋಡ್ರಿ. ಇವಿಷ್ಟೂನು ಅಡಿಕೆ ಸಸಿ ಅದಾವ ಇವು. ಇವು ಎಲ್ಲದಾವ ಅಂದ್ರೆ ಮನಿ ಬಾಜುಕ ಅದಾವು. ಈ ಸೈಡ್ ಮನಿ ಐತಿ, ಆಮೇಲೆ ಈ ಸೈಡ್ ಸಸಿ ಅದಾವು. ಹಂಗ ಇವ್ರದ್ದು ಬೋರುನು ಐತಿ ನೋಡ್ರಿ ಇಲ್ಲಿ. ಇಲ್ಲೆಲ್ಲ ಕಟ್ಟಿಗೆ ಬೆಂಡು ಎಲ್ಲಾನು ಇಟ್ಟಾರ. ಸೊ ಇದು ಯಾಕಪ್ಪ ಅಂದ್ರ ಅದಕ್ಕೂ ಒಂದು ಸ್ಪೆಷಲ್ ಐತಿ. ಇದು ನೋಡ್ರಿ ಈ ಥರ ಐತಿ ನೀರು ಕಾಸೋದಿದು. ಇಲ್ಲೇ ಮ್ಯಾಲಿಂತ ನೀರು ಬಿಡ್ತಾರ. ಸೊ ಇಲ್ಲಿ ಆಮೇಲೆ ಇದ್ರ ಬಾಜುನ ಇಲ್ಲೇ ಬೆಂಡ್ ಐತಿ. ಸೊ ಈ ಬೆಂಡನ್ನ ಇಲ್ಲಿ ಹಾಕ್ತಾರ. ಹಾಕಿದಾದ್ಮೇಲೆ ಇದು ಉರಿತೈತಿ. ಆದ್ಮೇಲೆ ನೆಕ್ಸ್ಟ್ ಇಲ್ಲೇ ನೀರು ಕಾಯ್ತೈತಿ. ಇದಿಷ್ಟು ಬಿಸಿನೀರು ಕಾಯುವ ಪ್ರೊಸೆಸ್ ನೋಡ್ರಿ. ಫೈನಲ್ ಆಗಿ ನಾವು ಊರಿಗೆ ಹೋಗೋ ಟೈಮ್ ಬಂದೈತಿ ನೋಡ್ರಿ. ಈಗ ವಾಪಸ್ ಹೊಂಟೇವಿ. ಇಲ್ಲೆಲ್ಲ ಕಾರ್ ತೆಗ್ಯಾತಾರ. ಜಸ್ಟ್ ಇವಾಗ ಹೋಗುನು, ಲಗೇಜ್ ಎಲ್ಲ ಪ್ಯಾಕ್ ಆಗೈತಿ. ಮಮ್ಮಿನೂ ಕುಂತಾಳ ನೋಡ್ರಿ, ಮಮ್ಮಿನೂ ರೆಡಿ ಆಗ್ಯಾಳ. ಇಲ್ಲಿ ನೋಡ್ರಿ ಯಾರದಾರ, ವೇದು ಹಾಯ್ ಮಾಡಿ. ಇದು ಚಿಕ್ಕು ಗಿಡ ಅಂತ ನೋಡ್ರಿ. ಇವಾಗ ಜಸ್ಟ್ ಮನಿಗ್ ಬಂದ್ವಿ ನೋಡ್ರಿ. ಇಲ್ಲ ಅದಾರ ಅಬ್ಬು. ಹಾಯ್.
ಹಾಯ್.
ಈ ಕಡೆ ಬರ್ತೇನೆ ತಡಿ. ಮುಂಜಾನಿಂತ ಏನೇನ್ ಮಾಡಿದಿ ಅಬ್ಬು ಇವತ್ತ?
ನಾಷ್ಟ ಮಾಡಿದ್ದೆ, ಆಟ ಆಡಿದ್ದೆ.
ನಾಷ್ಟ ಏನ್ ಮಾಡಿದಿ?
ಉಪ್ಪಿಟ್ಟು.
ಮತ್ತ?
ಮತ್ತು ಆಟ ಆಡಕ್ಕೆ ಹೋಗಿದ್ದೆ.
ಯಾರ ಜೊತೆ?
ರಘುರಾಮ್ ಜೊತೆ.
ಬಂದಾನ?
ಹಾಂ. ಅಲ್ಲದ ನೋಡ್ರಿ.
ಮತ್ತೇನ್ ಮಾಡಿದಿ?
ಮತ್ತು ಮತ್ತು ಬಂದು ಊಟ ಮಾಡಿದೆ.
ಹಾ.
ಆಮೇಲೆ ಆಟ ಆಡಕ್ಕೆ ಹೋದೆ.
ಹಾ.
ಆಮೇಲೆ ಬಂದು ಪಿಕ್ಚರ್ ನೋಡಕತ್ತೆ.
ಯಾವ ಪಿಕ್ಚರ್?
ಕಾಂತಾರ.
ಇವತ್ತೇನು ಓದಿಲ್ಲ ಏನಿಲ್ಲನ?
ಹ್ಞೂ, ಈಗ ಓದ್ತೇನೆ.
ಈಗ ಓದ್ತಾನ ಅಂತ ನೋಡ್ರಿ. ಅಬ್ಬು ಚಂದ ಕಾಣತಾನ. ದೀಡ್ ತಾಸ್ನ್ಯಾಗ ಕರ್ಕೊಂಬಂದಾರಂತ ನೋಡ್ರಿ. ಮಸ್ತ್ ಬಂದ್ವಿ. ಇವತ್ತು ಹುಬ್ಳಿ ಒಳಗೆ ಜಾಸ್ತಿ ಟ್ರಾಫಿಕ್ ಇರ್ಲಿಲ್ಲ ಅಲ್ಲ?
ಸಂಡೇ ಅಲ್ಲ ಇವತ್ತು. ಬೇರೆ ಬೇರೆ ದಿವಸ ಆದ್ರೆ ಫುಲ್ ಟ್ರಾಫಿಕ್ ಜಾಮ್ ಆಗಿರ್ತೈತಿ.
ಹೌದು, ಇವತ್ತು ಯಾರು ಆಫೀಸ್ ಅಂತ ಮನೆಗೆ ಹೋಗಾರಿಲ್ಲ ಏನು. ಇದು ನಾನು ಗಿಫ್ಟ್ ಮಾಡಿರೋಂಥದ್ದು ನೋಡ್ರಿ. ಇಲ್ಲೇ ಹಾರ್ಟ್ ಮತ್ತು ವಿನ್ಸ ಅಂತ ಐತಿ. ನಿಮಗೂ ಬೇಕಂದ್ರೆ ನೀವು ಕಸ್ಟಮೈಸ್ ಮಾಡಿಸ್ಕೋಬೋದು. ಇವಾಗ ಲಗೇಜ್ ಎಲ್ಲ ತಗೊಂಡು ಹೋಗೋಣ. ತೆಂಗಿನಕಾಯಿ ರೀ ಅವು ಕರಿವು.
ಅದನ್ನ ಹೇಳಿಲ್ಲ.
ಅಲ್ಲೇ ತೆಂಗಿನಕಾಯಿ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಯಾಕೆ ಬರತ್ತಾರ ನೋಡ್ರಿ ಎಲ್ಲ ತೆಂಗಿನಕಾಯಿ ಹಿಡ್ಕೊಂಡು. ಭಾಳ ವಜ್ಜಿ ಐತನ್ರಿ ಚೀಲ?
ತಪ್ಪರೇನು ಗೊತ್ತಿಲ್ಲ.
ಇಲ್ಲೇ ಎಗ್ ಬಾಯ್ಲ್ ಮಾಡೇನಿ ಇವತ್ತು. ಸೊ ಇಲ್ಲೇ ಹೆಂಗೆ ಆಗ್ಬಿಟ್ಟೈತೆ ನೋಡ್ರಿ ಅದು ಬಾಯ್ಲ್ ಮಾಡಿದ್ದೆ. ಎಗ್ ಬಾಯ್ಲ್ ಮಾಡಿದಾಗ ಈ ಥರ ಎಲ್ಲೋ ಕಲರ್ ಹೊರಗೆ ಬಂದ್ಬಿಟ್ಟೈತಿ. ಇವಾಗ ಇವನ್ನೆಲ್ಲ ಸಿಪ್ಪಿ ಸುಲಿಬೇಕು. ಇದ್ರದ್ದು ಸುಲಿದಾದ್ಮೇಲೆ ಕಟ್ ಮಾಡೋಣಂತ. ಕಟ್ ಮಾಡಿ ತೋರಿಸ್ತೀನಿ ನಿಮ್ಗೆ. ಇಲ್ಲೇ ಬಾಯ್ಲ್ಡ್ ಎಗ್ಗನ್ನೆಲ್ಲ ಕಟ್ ಮಾಡ್ಕೊಂಡಿದ್ದಾಯ್ತು. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕ್ತೀನಿ, ಅಂದ್ರೆ ಟೇಸ್ಟ್ ಚೆನ್ನಾಗಿ ಬರ್ತೈತ್ರಿ. ಹಂಗಾಗಿ ಇವಾಗ ನೆಕ್ಸ್ಟ್ ಇಲ್ಲೇ ಒಂದು ಸ್ವಲ್ಪ ಖಾರ ಹಾಕತ್ತೀನಿ ಇದಕ್ಕೆ ಎಲ್ಲ ಬಾಯ್ಲ್ಡ್ ಎಗ್ಗಿಗೂ. ಇವಾಗ ಮಸ್ತ್ ತಿನ್ನೋನ್ ಬರ್ರಿ. ಇಲ್ಲೇ ಉಪ್ಪಿಟ್ಟು ರೆಡಿ ಆಗತೈತಿ ನೋಡ್ರಿ. ಇವಾಗ ಇದಕ್ಕೆ ರವಾ ಅಷ್ಟ ಹಾಕ್ಬೇಕು, ಮುಗಿತೈತಿ. ಅಂದ್ರೆ ಈ ಸೈಡ್ ರವಾನು ಎಲ್ಲ ಹುರಿದಿಟ್ಕೊಂಡೈತಿ. ಇವಾಗ ಈ ರವಾ ತಗೊಂಡು ಇದಕ್ಕೆ ಹಾಕಬೇಕು. ಇವಾಗ ಇಲ್ಲಿ ಚುರ್ಮರಿ ಹಚ್ಕೊಳತ್ತೇನೆ ನೋಡ್ರಿ. ಉಪ್ಪಿಟ್ಟಿನ ಕಾಂಬಿನೇಷನ್ ಆಗಿ ಇಲ್ಲಿ ಚುರ್ಮರಿ ಹಚ್ಕೊಳತ್ತೇನೆ ನೋಡ್ರಿ. ಉಪ್ಪಿಟ್ಟು ಮತ್ತು ಚುರ್ಮರಿ ಭಾಳ ಟೇಸ್ಟ್ ಕೊಡ್ತೈತಿ. ಅದ್ರೊಳಗೆ ಬೆಳ್ಳುಳ್ಳಿ ಚುರ್ಮರಿ ಇದ್ರನ ಟೇಸ್ಟ್ ಕೊಡ್ತೈತಿ ನೋಡ್ರಿ. ಎಲ್ಲ ಫಂಕ್ಷನ್ನಿಗೆ ಆತು, ಎಲ್ಲ ಕಡೆ ಆಯ್ತು, ಉಪ್ಪಿಟ್ಟು ಮತ್ತು ಬೆಳ್ಳುಳ್ಳಿ ಚುರ್ಮರಿನ ಮಾಡ್ತಾರೆ ಜಾಸ್ತಿ ಉತ್ತರ ಕರ್ನಾಟಕದ ಸೈಡೆ ಏನಾದರೂ ಫಂಕ್ಷನ್ ಇದ್ರೆ. ಸೊ ಇವಾಗ ನಾವು ಉಪ್ಪಿಟ್ಟಿನ ಜೊತೆ ಚುರ್ಮರಿ ಹಚ್ಚಾತೀವಿ. ಸೊ ಟೇಸ್ಟ್ ಚೆನ್ನಾಗಿ ಬರ್ತೈತೆ ಅಂತ ಹೇಳಿ ಇಲ್ಲೇ ನಾನು ಆಲ್ರೆಡಿ ಒಗ್ಗರಣೆ ಮಾಡಿ ಇಟ್ಕೊಂಡೇನಿ. ಇದಕ್ಕೆ ಎಣ್ಣೆ, ಉಪ್ಪು, ಖಾರ ಮತ್ತು ಶೇಂಗಾ ಕಾಳು, ಬೆಳ್ಳುಳ್ಳಿ, ಸಕ್ಕರೆ ಹಾಕ್ಕೊಂಡೇನಿ. ಇದಕ್ಕೆ ಬೇಕಂದ್ರೆ ನೀವು ಪುಟಾಣಿ ಬ್ಯಾಳೆನೂ ಹಾಕೋಬೋದು. ಸೊ ಇವಾಗ ಇದನ್ನು ಹಾಕ್ತೀನಿ ಇದಕ್ಕೆ.
ಹಾಕಿದಾದ್ಮೇಲೆ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ಸಾಯಂಕಾಲ ಸ್ನ್ಯಾಕ್ಸಿಗೂ ಬೆಸ್ಟ್ ಅಂತಲೇ ಹೇಳ್ಬೋದು ನೋಡ್ರಿ. ಈ ಥರ ಚುರುಮರಿ ಮಾಡ್ಕೊಂಡ್ರೆ ಟೇಸ್ಟಿಯಾಗಿರ್ತೈತಿ. ಆಮೇಲೆ ಒಂದೆರಡು ದಿನ ಇಟ್ಟುನು ತಿನ್ಬೋದು ಇದನ್ನು. ಆಮೇಲೆ ಇದ್ರ ಒಳಗೆ ಟೇಸ್ಟ್ ಬರೋದಂದ್ರೆ ಶೇಂಗಾ ಕಾಳು ನೋಡ್ರಿ. ಶೇಂಗಾ ಕಾಳು ಎಷ್ಟು ಹಾಕ್ತೀವಿ ಅಷ್ಟು ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಸೊ ಹಾಗಾಗಿ ನಾನು ಇಲ್ಲಿ ಜಾಸ್ತಿ ಶೇಂಗಾ ಕಾಳು ಹಾಕೊಳತ್ತೀನಿ ಇದಕ್ಕೆ. ಇದಕ್ಕೆ ಸ್ವಲ್ಪ ಪುಟಾಣಿ ಹಿಟ್ಟು ಹಾಕೋತೇನೆ ರೀ ನಾನು. ಪುಟಾಣಿ ಹಿಟ್ಟು ಹಾಕೊಂಡ್ರೆ ಟೇಸ್ಟ್ ನೋಡ್ರಿ. ಯಾವುದೇ ಚುರ್ಮರಿ ಆಗಲಿ ಪುಟಾಣಿ ಹಿಟ್ಟು ಹಾಕ್ಬೇಕು. ಇದನ್ನು ಕಲ್ಸುನಂತ ಇವಾಗ. ಇವಾಗ ಫೈನಲ್ ಆಗಿ ರೆಡಿ ಆದವು ನೋಡ್ರಿ ಬೆಳ್ಳುಳ್ಳಿ ಚುಮ್ಮರಿ. ಮಸ್ತ್ ಬೆಳ್ಳುಳ್ಳಿ ಚುಮ್ಮರಿ ತಿನ್ನೋಣಂತ, ಅದ್ರ ಜೊತೆಗೆ ಉಪ್ಪಿಟ್ಟು ತಿನ್ನೋಣಂತ. ಉಪ್ಪಿಟ್ಟು ರೆಡಿ ಆಗತೈತಿ. ಮಸ್ತ್ ಉಪ್ಪಿಟ್ಟು ರೆಡಿ ಆಯ್ತು ನೋಡ್ರಿ. ಇವಾಗ ಫೈನಲ್ ಟಚ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮುಗೀತು. ಇವಾಗ ಟಿಫನ್ನಿಗೆ ಮಸ್ತ್ ಉಪ್ಪಿಟ್ಟು ಚುಮ್ಮರಿ ತಿನ್ಬೇಕು ನೋಡ್ರಿ. Thanks for watching. Bye.